ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಕನ್ನಡ ವೇದಿಕೆ ವತಿಯಿಂದ ಶಿಕ್ಷಕರ ದಿನಾಚರಣೆ ಹಾಗೂ ಸಾಧಕ ಶಿಕ್ಷಕರಿಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಕೃಷ್ಣಮೂರ್ತಿಪುರಂನ ಬಳಿ ಇರುವ ನಮನ ಕಲಾಮಂಟಪದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ನಟರಾಜ ಜೋಯಿಸ್ ಅವರು ನೆರವೇರಿಸಿದರು. ರಘು ಇ ಎ ಅವರು ಪ್ರಧಾನ ಭಾಷಣವನ್ನು ನೆರವೇರಿಸಿದರು. ದಂತ ವೈದ್ಯರಾದ ಡಾಕ್ಟರ್ ಲೋಕೇಶ್ ಸಾಲುಂಡಿ ದೊರೆಸ್ವಾಮಿ ಅವರು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಮೈಸೂರು ಕನ್ನಡ ವೇದಿಕೆಯ ಅಧ್ಯಕ್ಷರಾದ ಎಸ್ ಬಾಲಕೃಷ್ಣ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಕೃತ ಶಿಕ್ಷಕರಾದ ಬಸವರಾಜೇಂದ್ರ ಸ್ವಾಮಿ, ಶಿಕ್ಷಕರುಗಳಾದ N R Suma, A Narayanarao, Pratibha, Sharmila C N, Greeshma Prasanna, S Supriya, ಸಹ ಶಿಕ್ಷಕರಾದ ಎಂ ಎ ಸವಿತಾ, ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅನಿತಾ ಟಿ ಅವರುಗಳಿಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇನ್ನು ಇದೇ ವೇಳೆ ಮಾಲಿನಿ ಪಾಲಾಕ್ಷ, ಕಾವೇರಮ್ಮ, ಮಹದೇವಸ್ವಾಮಿ, ಭವಾನಿ, ಬೋಗಾದಿ ಸಿದ್ದೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಯಾರು ಕಲ್ತಿಲ್ಲ ಸಮಾಜದಲ್ಲಿ, ಎಲ್ಲ ಕಲ್ತಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ ನಾವು. ಏನೂ ಕಲ್ತಿಲ್ಲ, ಏನೂ ಇಲ್ಲ. ಇವತ್ತು ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬರು ಶಾ ಅದೇ ತಿಮ್ಮೇಗೌಡರದ್ದು ಸರ್ವೆ ನಂಬರು ಹದಿನೇಳು ಹದಿನೆಂಟು ಇರಬೇಕು. ಎಲ್ಲ ಹಳೆಯ ಸಾಲು. ನಮ್ಮ ತಂದೆ ಹೀಗೆ ಬದುಕಿದ್ರು, ನಮ್ಮ ತಾತ ನಿಮ್ಮ ತಾತ ಹೀಗೆ ಬದುಕಿದ್ರು, ಏನೋ ಮಾಡಿದ್ವು ನೋಡಿ. ಇಲ್ಲಿ ಸುತ್ತಲೂ ನಾಲ್ಕು ಮನೆ ಇದೆ. ಆ ನಾಲ್ಕು ಮನೆಗೆ ಯಾರು ನಮ್ಮ ಕಡೆ ಬೆಟ್ಟು ತೋರಿಸ್ದಾಗೆ ಬದುಕಕ್ಕೆ ನಾವು ಬದುಕ್ತಾ ಇದ್ದೀವಿ, ನೀನು ಹಾಗೆ ಬದುಕಪ್ಪ ಅಂತ ಅಪ್ಪ ಹೇಳ್ತಾರೆ. ಅಲ್ಲಿಂದ ಆಚೆಗೆ ಬಂದಾಗ ಶಿಕ್ಷಕರು, ನೀನು ಕೈಗೆ ಕನ್ನಡ ಕಣ್ಣಿಗೆ ಕನ್ನಡಕ ಹಾಕ್ಕೊಂಡು ಕೈಗೆ ವಾಚ್ ಕಟ್ಕೊಂಡು ಒಂದು ಒಳ್ಳೆ ಗಾಡಿ ಇಟ್ಕೊಂಡು ಓಡಾಡಿದ್ರೆ ಬದುಕನ್ನು ಕಲಿಸಲ್ಲ ಸಮಾಜ, ನಿನ್ನನ್ನು ನಿನ್ನನ್ನು ಇದು ಮಾಡಲ್ಲ, ಮಾನ್ಯ ಮಾಡಲ್ಲ. ಮಗುವೆ, ನೀನು ಚೆನ್ನಾಗಿ ವಿದ್ಯಾವಂತನಾಗಬೇಕು, ಸದೃಢನಾಗಬೇಕು, ಸಮಾಜದ ಎಲ್ಲ ಸ್ತರದ ಜನಗಳನ್ನು ಅರ್ಥ ಮಾಡ್ಕೋಬೇಕು. ಆ ಜನರ ನೋವನ್ನು ನೀನು ಅರ್ಥ ಮಾಡ್ಕೊಂಡು ಆ ಜನರ ನೋವಿಗೆ ಸ್ಪಂದಿಸಬೇಕು ಅಂತ ಶಿಕ್ಷಣವನ್ನು ಪಡೆದಾಗ ಮಾತ್ರ ನೀನು ಸಮಾಜ ನಿನ್ನನ್ನು ನೋಡುತ್ತೆ. ಹೆಚ್ಚಾದ ಬುಕ್ ಇವತ್ತಿದೆ, ಇವತ್ತು ಹೆಚ್ಚಾದ ಜ್ಞಾನ ಇದೆ. ಇವತ್ತು ಅದನ್ನು ತಿಳ್ಕೊಂಡಿರೋರು ಬೇಕಷ್ಟು ಜನ ಇದ್ದಾರೆ. ಆ ಜ್ಞಾನವನ್ನು ಅದಕ್ಕೆ ಮೀರಿದವರು ಇದ್ದಾರೆ.
ಹಾಗಾಗಿ ಇವತ್ತು ಸರ್ವಪಲ್ಲಿ ರಾಧಾಕೃಷ್ಣ ಅವರನ್ನ ಯಾಕೆ ಜ್ಞಾಪಿಸ್ಕೊಳ್ತೀವಿ ಅಂದರೆ, ನಾವು ಮನೆ ಕಟ್ಟಬೇಕಾದ್ರೆ ಫಸ್ಟು ಬಾಕಿ ಗೋಡೆ ಬಿದ್ದೊಳುತ್ತೆ, ಮೊದಲು ಪಾಯ ಏನು ಹಾಕಿದೀಯಾ ನೀನು? ಪಾಯ ಚೆನ್ನಾಗಿ ಹಾಕಪ್ಪ, ಒಳ್ಳೆ ಕಲ್ ತಗೊಂಬಾರಪ್ಪ, ನೋಡಪ್ಪ ಸಿಮೆಂಟ್ ಬೆರೆಸಿದೀಯೇನೆಯ? ಹಾಂ, ನಾಳೆ ನಾನು ತರ್ಟಿ ಫಾರ್ಟಿ ಸೈಟ್ ತಗೊಂಡಿದ್ದೀನಿ ಕಣಯ್ಯ, ಮತ್ತೆ ಮೇಲೊಂದು ಕಟ್ಟಬೇಕು, ಇನ್ನೊಂದು ಸರಿ ಇನ್ನೊಂದು ಇನ್ನೊಂದು ಫ್ಲೋರ್ ಕಟ್ಟೋಕ್ಕೆ ಮತ್ತೆ ಇನ್ನೊಂದು ಸೈಟ್ ತಗೊಳಕ್ಕಾಗತ್ತಾ? ಹಾಗಾಗಿ ಪಾಯ ಸರಿಯಾಗ ನಮ್ಮಲ್ಲಿ ಆ ಪಾಯ ಅನ್ನೋದು ಸರಿಯಾದಾಗ, ಪಾಯ ಮನೆ ಕಟ್ಟೋಕ್ಕೆ ಅಲ್ಲ, ನಮ್ಮ ಜೀವನಕ್ಕೂ ಪಾಯ ಹಾಕಿರ್ತಾರೆ ನಮ್ಮ ಪೂರ್ವಿಕರು. ಪ್ರತಿಯೊಂದು ವಿಧದಲ್ಲೂ ಪೂರ್ವಿಕರು ಪಾಯ ಹಾಕಿರ್ತಾರೆ. ಇವಲ್ಲ ಮನೆಯಲ್ಲಿ ಎಲ್ಲೇ ಆಗಲಿ ನಾವು ಒಂದು ಮಾತು ತಗೋಬೇಕಾದ್ರೂ ವ್ಯಾಲ್ಯೂ ಇರುತ್ತೆ, ಅದಕ್ಕೆ ಆದ ಒಂದು ಇದಿರುತ್ತೆ. ಒಂದು ಆಡಬೇಕಾದ್ರೂ ಅದಕ್ಕೆ ಆದ ಒಂದು ಘನತೆ ಗೌರವ ಇರುತ್ತೆ. ಹಾಗಾಗಿ ಯಾವತ್ತೇನು ಆಳ್ತೀವೋ ಅದು ಸತ್ಯವಾಗುತ್ತೆ. ಯಾರಿಗೂ ಅವ್ರನ್ನ ಅನೌನ್ಸ್ ಮಾಡೋವರೆಗೂ ಅವ್ರ ಹೆಸರು ಗೊತ್ತಿತ್ತಿಲ್ಲ, ಯಾರಿಗೂ ಗೊತ್ತಿತ್ತಿಲ್ಲ. ಇವತ್ತು ರಾಧಾಕೃಷ್ಣನ್, ಉಪರಾಷ್ಟ್ರಪತಿ ರಾಧಾಕೃಷ್ಣನ್ ಹೆಸರು ಯಾರಿಗೂ ಗೊತ್ತಿತ್ತಿಲ್ಲ ಅವ್ರನ್ನ ಅನೌನ್ಸ್ ಮಾಡುವವರು. ಯೋಗ ಯೋಗ ಅನ್ನೋದು ನಮ್ಮ ಒಂದು ಗೌರವ ಕೊಡೋದ್ರ ಮೇಲೆ ಹೋಗುತ್ತೆ, ಗೌರವ ತಗೊಳ್ಳೋದ್ರ ಮೇಲೆ ಹೋಗುತ್ತೆ. ಸಮಾಜದಲ್ಲಿ ಬದುಕಿನ ಆ ಲೀಸ್ಟ್ ಏನಿದೆ, ಮೇಷ್ಟ್ರು ಮಾರ್ಕ್ಸ್ ಹಾಕುವಾಗ ಮೂವತ್ತೈದು ಮಾರ್ಕ್ಸ್ ಏನು ಬರ್ದಿದ್ದೀನಿ ಅಂತ, ಅದ್ರ ಮೇಲೆ ನಮ್ಮ ಜೀವನ ಇದಾಗುತ್ತೆ. ಬಂಧುಗಳೇ, ಸರಸ್ವತಿ ಒಲಿಯೋದಿದೆಯಲ್ಲ, ಅದು ಬಹಳ ಸುಲಭ ಅಲ್ಲ. ನಾವು ಯಾರ ಹತ್ರ ಏನು ಒಂದು ಆ ಅಂತ ಕಲಿತೀವೋ ಅವ್ರಿಗೆ ಅದ್ರ ಬೆಲೆ ಕೊಟ್ಟು ಅವರಿಗೆ ನಿಷ್ಠರಾಗಿ, ಇಲ್ಲಪ್ಪ ಇವ್ರು ಹೇಳ್ತಿದ್ದಾರೆ ನಾನು ಕೇಳಬೇಕು ಅನ್ನೋ ಮನಸ್ಸು ಬಂದಾಗ ಮಾತ್ರ ವಿದ್ಯೆ ಬರುತ್ತೆ.
ಇದೀಗ ವೇದಿಕೆಯ ಮತ್ತೊಂದು ಪ್ರಮುಖವಾದಂತಹ ಘಟ್ಟ ಪ್ರಧಾನ ಭಾಷಣ. ಈ ಪ್ರಧಾನ ಭಾಷಣವನ್ನ ಈ ನಾಡಿನ ಹಿರಿಯ ನಾಗರಿಕ ಸೇವಾ ಅಧಿಕಾರಿಗಳು ತಮ್ಮ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಅಷ್ಟೇ ಅಲ್ಲ, ಜನಸ್ನೇಹಿ ಮತ್ತು ಸಾರ್ವಜನಿಕ ಸ್ನೇಹಿ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಸಾರ್ವಜನಿಕ ವಲಯದಲ್ಲಿ ಭಾರಿ ಪ್ರಶಂಸೆಗೆ ಒಳಗಾಗಿರ್ತಕ್ಕಂತಹ ಅತ್ಯುತ್ತಮ ಅಧಿಕಾರಿಗಳು ಆಗಿರುವಂತಹ, ಪ್ರಸ್ತುತ ಮಲೆ ಮಹದೇಶ್ವರ ಕ್ಷೇತ್ರ ಪ್ರಾಧಿಕಾರದ ಕಾರ್ಯದರ್ಶಿಗಳು ಆದಂತಹ, ನೋಡಲಿಕ್ಕೆ ಬಹಳ ಸರಳರು ಆಗಿರುವಂತಹ, ಅದರಲ್ಲೂ ಶಿಕ್ಷಣ ಕ್ಷೇತ್ರದ ಬಗ್ಗೆ ಅಪಾರವಾದಂತಹ ಒಲವು ನಿಲುವುಗಳನ್ನು ಇಟ್ಕೊಂಡಿರ್ತಕ್ಕಂತಹ ಓರ್ವ ಶಿಕ್ಷಣ ಪ್ರೇಮಿನೂ ಒಬ್ಬ ಶಿಕ್ಷಣ ತಜ್ಞರು ಆಗಿರುವಂತಹ ಶ್ರೀಯುತ ಎ ಇ ರಘುವರಿಂದ ಇದೀಗ ಪ್ರಧಾನ ಭಾಷಣ.
ನಾನು ಗಮನಿಸಿದ ಹಾಗೆ ಒಂದು ಸಮಾಜದಲ್ಲಿ ಉತ್ತಮವಾದಂತಹ ಒಂದು ಶ್ರೇಷ್ಠವಾದ ಹುದ್ದೆಯಲ್ಲಿ ಇದ್ದಾರೆ ಅಂದ್ರೆ ಒಂದು ರೈತರ ಮಕ್ಕಳಿರ್ತಾರೆ, ಇಲ್ಲ ಶಿಕ್ಷಕರ ಮಕ್ಕಳಿರ್ತಾರೆ, ಇಲ್ಲ ಸೈನಿಕರ ಮಕ್ಕಳಿರ್ತಾರೆ. ನೋಡಿ ಬೇಕಾದ್ರೆ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಆ ವೈದ್ಯಕೀಯ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ ಅಂದ್ರೆ, ನಿಮ್ಮ ತಂದೆ ತಾಯಿ ಏನ್ ಮಾಡ್ತಿದ್ದಾರೆ ಅಂದ್ರೆ, ನಮ್ಮ ತಂದೆ ವ್ಯವಸಾಯ ಮಾಡ್ತಾರೆ ಅಂತಾರೆ, ಇಲ್ಲ ನಮ್ಮ ತಂದೆ ಟೀಚರ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ ಅಂತ. ಆ ಶಿಕ್ಷಕರಾಗಿ ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ ನಮ್ಮ ಮಕ್ಕಳನ್ನ ಈ ಮಟ್ಟಕ್ಕೆ ತಂದಿದೆ.
ಇದು ದೇವರು ನಮಗೆ ಕೊಟ್ಟಂತಹ ವರ. ಯಾರು ನೋಡಿ ಅಡ್ಡ ಹಾದಿಗಳನ್ನು ಹಿಡಿದಿಲ್ಲ ಇವತ್ತು. ಯಾಕೆಂದ್ರೆ ನಮ್ಮ ಶಿಕ್ಷಕರು ಮಾಡಿರ್ತಕ್ಕಂತಹ ಪುಣ್ಯದ ಕೆಲಸ ಅವರ ಮಕ್ಕಳಿಗೆ ಪುಣ್ಯದ ಭಾಗ್ಯ ಅವರ ಮಕ್ಕಳಿಗೆ ಸಿಕ್ಕಿದೆ. ಇದು ನಾನು ಕಂಡುಕೊಂಡಂತಹ ಒಂದು ಸತ್ಯ ಇದು. ಯಾಕೆಂತಂದ್ರೆ ಒಬ್ಬ ಶಿಕ್ಷಕ, ಅದರಲ್ಲಿ ವಿಶೇಷವಾಗಿ ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕ ಅಂದ್ರೆ ಒಂದು ನಾವು ವ್ಯವಸ್ಥೆಯನ್ನ ನೋಡಿದಾಗ ಅದು ಸರ್ಕಾರ ಇರ್ಬೋದು, ನಮ್ಮ ಸ ಶಿಕ್ಷಣದ ಚಿಂತಕರು ಇರಬಹುದು, ಏನೇ ಇರ್ಬೋದು. ನನ್ನ ಅನುಭವದ ಪ್ರಕಾರ ಇವತ್ತು ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ವಿದ್ಯಾರ್ಥಿಗಳಿದ್ದಾಗ ನಾವು ಓದ್ತಾ ಇರ್ಬೇಕಾದ್ರೆ ಒಂದು ಶಾಲೆ ಅಂದ್ರೆ ಸುಮಾರು ಒಂದು ಐನೂರಿಂದ ಆರು ವಿದ್ಯ ಆರ್ನೂರು ವಿದ್ಯಾರ್ಥಿಗಳು ಇರ್ತಾ ಇದ್ರು ಒಂದು ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ. ಅಂದ್ರೆ ಆ ಶಾಲೆಯಲ್ಲಿ ಶಾಲೆಯ ವಾತಾವರಣ ಇರ್ತಿತ್ತು. ಶಾಲಾ ಶಿಕ್ಷಕನಾಗಿ ಸುಮಾರು ಹತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದೆ. ಹಾಗಾಗಿ ಪ್ರಧಾನ ಭಾಷಣ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಶಿಕ್ಷಕನಾಗಿದ್ದಾಗ ಏನು ನನ್ನ ಶಿಕ್ಷಣ ಇಲಾಖೆಯಲ್ಲಿ ಪಡ್ಕೊಂತಕ್ಕಂತಹ ಅನುಭವಗಳೇನು, ಆ ಶಿಕ್ಷಣ ಇಲಾಖೆಯನ್ನ ಶಿಕ್ಷಣ ಇಲಾಖೆಗೆ ಶಿಕ್ಷಕರಾಗಿ ಬರಲಿಕ್ಕೆ ಕಾರಣ ಏನು, ಅದಕ್ಕಿಂತ ಮುಂಚೆನೂ ಕೂಡ ನಾನು ಒಂದು ಪೊಲೀಸ್ ಕಾನ್ಸ್ಟೇಬಲ್ ಆಗಿದೆ ಮೈಸೂರು ಅಶೋಕಪುರಂ ಸ್ಟೇಷನ್ನಲ್ಲಿ ಒಂದು ವರ್ಷಗಳ ಕಾಲ ಸೇವೆಯನ್ನು ಕೂಡ ಸಲ್ಲಿಸಿದ್ದೇನೆ. ಅದಾದ ನಂತರ ನನ್ನ ಶಿಕ್ಷಣ ಇಲಾಖೆ ಹಾಗೂ ನನ್ನ ಮೈಸೂರಿನ ಡಯಟು ಹಾಗೂ ನನ್ನ ಎಲ್ಲ ಶಿಕ್ಷಕರು ನನಗೇನು ಪ್ರಾಥಮಿಕ ಶಾಲೆಯಿಂದ ಇಲ್ಲಿವರೆಗೂ ಕೂಡ ನನಗೆ ಪಾಠವನ್ನು ಮಾಡಿ ನನಗೆ ಸಂಸ್ಕಾರವನ್ನು ಕಲಿಸಿ ನನ್ನ ತಪ್ಪುಗಳನ್ನು ತಿದ್ದಿ ತೀಡಿ ಈ ಮಟ್ಟಕ್ಕೆ ಒಂದು ಕೆ ಎಸ್ ಅಧಿಕಾರಿಯಾಗಿ ನಿಲ್ಲಿಸಿರ್ತಕ್ಕಂಥ ನನ್ನ ಎಲ್ಲ ಶಿಕ್ಷಕರಿಗೂ ಕೂಡ ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಆ ದಟ್ಟ ಅರಣ್ಯ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೈಸೂರಿನಿಂದ ಸುಮಾರು ಕೇರಳದ ಗಡಿ ಭಾಗದಲ್ಲಿರ್ತಕ್ಕಂತಹ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಹೋದೆ, ಆ ಅದು ಎಲ್ ಪಿ ಎಸ್ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ, ಏಕೋಪಾಧ್ಯಾಯ ಶಾಲೆಯ ಮುಖ್ಯೋಪಾಧ್ಯಾಯ ನಾನೇ ಅಲ್ಲಿ. ಪ್ರದೇಶ ಅಲ್ಲೆಲ್ಲ ನಮ್ಮ ಕಡೆ ಹನಗೂಡು ಭಾಗ ಹೋಬಳಿ ಬರ್ತದೆ, ಅಲ್ಲೆಲ್ಲ ಅಲ್ಲೆಲ್ಲ ತುಂಬ ಹಾಡಿಗಳಿದೆ. ನಿಜವಾಗ್ಲೂ ಆ ಅಂತಹ ಭಾಗದಲ್ಲಿ ಕೆಲಸ ಮಾಡೋದು ನಿಜವಾಗ್ಲೂ ಒಂದು ಚಾಲೆಂಜೇ, ಅದೊಂದು ಆ ಸ್ಪರ್ಧೆನೇ ಅದೊಂದು ನಿಜವಾಗ್ಲೂ ಹೇಳ್ಬೇಕಂತ ತುಂಬ ಕಷ್ಟಕರ. ಯಾಕೆಂದ್ರೆ ಆ ಮಕ್ಕಳಿಗೆ ಅವರು ಕಾಡಿಗೆ ಹೊಂದ್ಕೊಂಡು ಬೆಳೆದಿರ್ತಾರೆ. ಅವ್ರನ್ನ ಬೇಕಾದ್ರೆ ಕಾಡಲ್ಲಿ ಬಿಟ್ಬಿಡಿ, ಬೇಕಾರೆ ಆನೆ ಹತ್ರ ತಪ್ಪಿಸ್ಕೊಂಡು ಬರ್ತಾರೆ ಅಂಥ ವಿದ್ಯಾರ್ಥಿಗಳವರು. ನಾವಿಲ್ಲಿ ಒಂದು ಜೇನುನೊಣ ನೋಡ್ತೀವಿ, ಎದುರ್ಕೊಳ್ತೀವಿ, ಅವರು ಜೇನನ್ನ ಕೈ ಹಾಕಿಳ್ತಾರೆ. ಮತ್ತೆ ಅಲ್ಲಿ ಸಿಗ್ತಕ್ಕಂಥ ಸ್ಥಳೀಯ ವಸ್ತುಗಳನ್ನ ಬಳಸ್ಕೊಂಡು ಅವ್ರದೇ ಆದಂತಹ ವಿವಿಧ ಕಲೆಗಳನ್ನ ಕಲ್ತ್ಕೊಂಡಿರ್ತಾರೆ. ಈಗ ನಾವು ತೆಂಗಿನ ಗರಿ ಸಿಗುತ್ತೆ, ಆ ತೆಂಗಿನ ಗರಿಲಿ ಏನೋ ಒಂದು ಹಕ್ಕಿನ ಮಾ ಪಕ್ಷಿಯನ್ನ ಮಾಡ್ತಕ್ಕಂಥದ್ದು, ಜಿಂಕೆಯನ್ನ ಮಾಡ್ತಕ್ಕಂಥದ್ದು ವಸ್ತುಗಳನ್ನ ತಂದಿದ್ದಾರ ಅಂತ ಹೇಳಿ ಅವ್ರಿಗೆ ಬಿಸಿ ಕ್ಷೀರಭಾಗ್ಯದ ಹಾಲನ್ನ ಕೊಡಿಸಿ, ಮಧ್ಯಾಹ್ನದ ಬಿಸಿ ಊಟವನ್ನ ಮಾಡಿಸಿ, ಅಕ್ಷರಾಭ್ಯಾಸವನ್ನ ಮಾಡಿಸಿ, ಏನು ನಮ್ಮ ನಲಿ ಕಲಿದೆ ನಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಅಂದವಾಗಿ ಅಕ್ಷರವ ಕಲಿಯೋಣ ಬಾ, ಅದರ ಮೇಲೆ ಅಕ್ಷತೆಯ ಇರಿಸೋಣ ಬಾ ಅಂತ ಹೇಳಿ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಏಕೆಂತಂದ್ರೆ ನಾನು ಇದೇ ಮೈಸೂರಿನಲ್ಲಿ ಮೊದಲನೇ ಡಿ ಎಡ್ ಬ್ಯಾಚ್ ವಿದ್ಯಾರ್ಥಿ, ಮೈಸೂರಿನ ಡಯಟ್ ವಸಂತ ಮಹಲಲ್ಲಿ. ಆ ಮೈಸೂರಿನ ವಸಂತ ಮಹಲ್ ಆ ಪರಿಸರ ಕಲಿಸ್ಕೊಟ್ಟಂತಹ ಒಂದು ಅನುಭವಗಳಿದೆಯಲ್ಲ, ಅದು ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿ ಈ ಮಟ್ಟಕ್ಕೆ ತಂದು ನಿಲ್ಲಿಸ್ತು. ಬರೆದಿರ್ತಕ್ಕಂಥ ಒಂದು ಕವನವನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ. ಕವನ ಅವ್ವನ ನೆನಪು ಅಂತೇಳಿ. ಆ, ನಾವು ಕಷ್ಟಪಟ್ಟು ಹೇಗೆ ಓದ್ಬೇಕಾದ್ರೆ ನನ್ನ ತನ್ನ ತಾಯಿ ತುಂಬ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ರು. ಆ ಆ ಒಂದು ಅನುಭವಗಳನ್ನು ತಮ್ಮ ಮುಂದೆ ಕವನದ ಮುಖಾಂತರ ಹೇಳ್ಕೊಳ್ತೀನಿ. ಆ ಕವನದ ಶೀರ್ಷಿಕೆ ಅವ್ವನ ನೆನಪು ಅಂತ ಹೇಳಿ. ಇರುವ ಹಸುಗಳ ಕೊಟ್ಟಿಗೆಯೊಳಗೆ, ಕಟ್ಟಿರುವ ಹಸುಗಳ ಕೊಟ್ಟಿಗೆಯೊಳಗೆ ಚೊಂಬಿನಲ್ಲಿ ತುಂಬಿರುವ ನೀರನ್ನು ಹಸುವಿನ ಕೆಚ್ಚಲಿಗಿರಚಿ, ಚೊಂಬಿನಲ್ಲಿ ತುಂಬಿರುವ ನೀರನ್ನು ಹಸುವಿನ ಕೆಚ್ಚಲಿಗಿರಚಿ, ತಂಬಿಗೆಯ ತುಂಬ ನೊರೆ ಹಾಲು ಕರೆವಾಗ ಅವ್ವನ ನೆನಪಾಯಿತು. ತಂಬಿಗೆಯ ತುಂಬ ನೊರೆ ಹಾಲು ಕರೆವಾಗ ಅವ್ವನ ನೆನಪಾಯಿತು. ಅಪ್ಪ ಸೀಳಿದ ಹಸಿ ಸೌದೆ ಅವ್ವ ಹಾಕಿದ ಒಲೆಯೊಳಗೆ ಕೆಂಡ ಕಾರುತ, ಅಪ್ಪ ಸೀಳಿದ ಹಸಿ ಸೌದೆ ಅವ್ವ ಹಾಕಿದ ಒಲೆಯೊಳಗೆ ಕೆಂಡ ಕಾರುತ, ಹಸಿ ಮಡಿಕೆಯೊಳಗಿನ ಅವರೇ ಹಸಿ ಅವರೇಕಾಳಿನ ಸಾರು ಮನೆ ಮಂದಿಯ ಮೂಗಿಗೆ ರಾಚುತ, ಹಸಿ ಅವರೇಕಾಳಿನ ಸಾರು ಮನೆ ಮಂದಿಯ ಮೂಗಿಗೆ ರಾಚುತ, ಹಸಿ ಮಡಿಕೆಯೊಳಗಿಂದ ಬಿಸಿ ಮುದ್ದೆ ತೋಡುವಾಗ ಅವ್ವನ ನೆನಪಾಯಿತು. ಹರಿವ ಹಾವು ಉರಿವ ಬಿಸಿಲು ಚಳಿ ಗಾಳಿ ಮಳೆಗೆ ಮೈಯೊಡ್ಡಿ, ಹರಿವ ಹಾವು ಉರಿವ ಬಿಸಿಲು ಚಳಿ ಗಾಳಿ ಮಳೆಗೆ ಮೈಯೊಡ್ಡಿ, ಕೂಲಿ ಕಂಬಳ ಮಾಡಿ ಕೂಡಿಟ್ಟ ಕಾಸು ನಾನು ಅಕ್ಕ ಪರೀಕ್ಷೆಯ ಫೀಸಿಗೆ ಪರೆದಾಡುವಾಗ, ನಾನು ಅಕ್ಕ ಪರೀಕ್ಷೆಯ ಫೀಸಿಗೆ ಪರೆದಾಡುವಾಗ, ಕಡ್ಡಿ ಪುಡಿಯ ಚೀಲದೊಳಗೆ ಮುದುಡಿ ಮಲಗಿದ್ದ ನೂರು ರೂಪಾಯಿ ನೋಟು ಕೈಗೆ ಸಿಕ್ಕಾಗ ಅವ್ವನ ನೆನಪಾಯಿತು. ದಪ್ಪ ಸೂಜಿಯ ಮೂಗಿಗೆ ಹಸಿನೂಲು ಪೋಣಿಸಿ, ದಪ್ಪ ಸೂಜಿಯ ಮೂಗಿಗೆ ಹಸಿನೂಲು ಪೋಣಿಸಿ, ಹಳೆ ರಗ್ಗು ಹಳೆ ಸೀರೆ ಹಳೆ ಪಂಚೆಯ ಸೇರಿಸಿ, ಹಳೆ ರಗ್ಗು ಹಳೆ ಸೀರೆ ಹಳೆ ಪಂಚೆಯ ಸೇರಿಸಿ, ಹಸನಾಗಿ ಒಲಿದಿಟ್ಟ ದಟ್ಟವ ಹಾಸಿದಾಗ ಅವ್ವನ ನೆನಪಾಯಿತು. ಮಕ್ಕಳಿಗೆ ಒಂದು ನಗ್ನಗ್ತ ಒಂದು ಆ ಪಾಠವನ್ನು ಕಲಿಸ್ತಕ್ಕಂತಹ, ಸಂಸ್ಕಾರವನ್ನು ಕಲಿಸ್ತಕ್ಕಂತಹ, ಅವ್ರಿಗೆ ಜೀವನವನ್ನ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಒಂದು ಅನುವಾಗಿರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಕರು ಮತ್ತು ಶಿಕ್ಷಕಿಯರು ಎಲ್ಲರ ಗುರುವೃಂದದವ್ರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಒಂದು ಪ್ರಾಥಮಿಕ ಶಾಲಾ ವ್ಯವಸ್ಥೆಯ ಶಿಕ್ಷಣದ ವ್ಯವಸ್ಥೆ ಬದಲಾದರೆ ಮಾತ್ರ ಮಕ್ಕಳಿಗೆ ದೊಡ್ಡ ಹಂತದಲ್ಲಿ ಬದಲಾವಣೆಗಳು ಸಿಗ್ತವೆ. ಅವ್ರ ಜೀವನವನ್ನು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಅವಕಾಶಗಳು ಸಿಗುತ್ತೆ. ಅವನು ಸ್ವತಂತ್ರವಾಗಿ ನಿಲ್ತಕ್ಕಂತಹ ಒಂದು ಧೈರ್ಯ ಸ್ಥೈರ್ಯ ಬರುತ್ತೆ. ಯಾಕೆಂದ್ರೆ ನೋಡಿ, ಇವತ್ತು ನಮ್ಮ ಮಕ್ಕಳನ್ನ ನಾವು ಆಟ ಆಡಿದಷ್ಟು ನಮ್ಮ ಮಕ್ಕಳನ್ನ ಬಿಡ್ತಾ ಇಲ್ಲ. ಇವತ್ತು ಸಮಾಜದ ಹೊರಗಡೆ ಒಂದು ಸೈಕಲ್ನ ಹೊಡಿಲಿಕ್ಕೆ ನಮ್ಮ ಮಗುನ ನಾವು ಬಿಡ್ತಾ ಇಲ್ಲ. ನನಗೆ ಇವತ್ತು ಕೂಡ ಒಂದು ವಿಮರ್ಶಾತ್ಮಕ ಯೋಚನೆ ಮಾಡಬೇಕಾದ್ರೆ, ನಾನು ಇವತ್ತು ಆಫೀಸರ್ ಆಗಿದ್ದೀನಿ, ಆದ್ರೂ ಕೂಡ ನನಗೆ ಕೃಷಿ ಅಂದ್ರೆ ಏನೋ ಹುಚ್ಚು.
ಇವತ್ತು ಕೂಡ ಹಸು ಮೇಯಿಸ್ಬೇಕು, ಊರಿಗೆ ಹೋದ್ರೆ ಹಸುಗಳು ನೋಡಬೇಕು, ಆ ಒಂದು ಕುರಿಗಳನ್ನ ಸಾಕಬೇಕು, ಕುರಿಗಳನ್ನು ಸಾಕಿದ್ದೀನಿ. ಆ ಮಣ್ಣಿಗೆ ಹೋಗಿ ಬಾಳೆ ಬೆಳಿಬೇಕು, ಬಾಳೆನೂ ಬೆಳೆ ಹಾಕಿದ್ದೀನಿ. ಯಾಕೆ ಅಂದರೆ ನಮ್ಮ ತಂದೆ ಬೈದರು, ಇವೆಲ್ಲ ಯಾಕೆ ಮಾಡ್ತಾ ಇದೀಯ ನೀನು, ನಿನಗೆ ಮಾಡೋ ಕೆಲಸ ಇಲ್ವಾ, ನಾವೆಲ್ಲ ಮಾಡಿ ಅನುಭವಿಸಿ ಸಾಕಾಗಿಲ್ವ ಅಂತ. ನಾನು ನನ್ನ ತಂದೆ ಕೇಳಿದ್ದು ಇಷ್ಟೇ ಪ್ರಶ್ನೆ, ನಾನು ಚಿಕ್ಕವನಿದ್ದಾಗ ನನ್ನ ಯಾಕೆ ಹೊಲಕ್ಕೆ ಕರ್ಕೊಂಡ್ಬರ್ತಿದ್ದೆ ನೀನು, ನನಗೆ ಯಾಕೆ ಹಸು ಮೇಯ್ಸಕ್ಕೆ ಬಿಡ್ತಿದ್ದೆ, ನನಗೆ ಯಾಕೆ ನಿಮ್ಮ ಜೊತೆ ನಾಟಿ ಹಾಕ್ಸ್ತಿದ್ದೆ? ನೋಡಿ, ಆ ಹುಚ್ಚು ಅದನ್ನ ಮಾರ್ಮಿಕವಾಗಿ ಯೋಚನೆ ಮಾಡಿ ಆ ಅನುಭವನ ನಾವು ನಮ್ಮ ಮಕ್ಕಳಿಗೆ ಪರೋಕ್ಷವಾಗಿ ಕೊಡಬೇಕು. ಮಾತೃಭಾಷೆ ಮೊದಲ ತಾಯ ಹಾಲ ಕುಡಿದು ತನ್ನ ಲಲ್ಲೆಯಿಂದ ತೊದಲ ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು ಅಂತ ಬಿ ಎಂ ಶ್ರೀ ಅವರು ಹೇಳ್ತಾರಲ್ಲ, ನಾವು ಅಚ್ಚುಕಟ್ಟಾಗಿ ನಮ್ಮ ಮಾತೃಭಾಷೆ ಯಾವುದಿದೆ ಅದನ್ನ ಪ್ರಾಥಮಿಕ ಶಾಲೆ ಪ್ರಾಥಮಿಕ ವಯಸ್ಸಲ್ಲಿ ಕಲಿತಾ ಅಂದ್ರೆ ಇನ್ನು ಎಲ್ಲಾ ಭಾಷೆಗಳನ್ನ ಅತ್ಯುನ್ನತವಾಗಿ ಕಲಿತಾರೆ. ನಾನು ಕೂಡ ಬರೀ ಒಂದ್ರೆ ಒನ್ ಟು ಫೋರ್ತ್ ಬರೀ ಕನ್ನಡನೇ ಓದಿದ್ದಷ್ಟೇ, ಗಣಿತನೂ ಇಲ್ಲ, ಸಮಾಜನೂ ಇಲ್ಲ, ಆಂಗ್ಲ ಭಾಷೆನೂ ಇಲ್ಲ. ಅಚ್ಚುಕಟ್ಟಾಗಿ ಕನ್ನಡವನ್ನ ಕಲಿಸ್ಕೊಟ್ರು ನನಗೆ. ಅದಾದ ನಂತರ ಎ ಬಿ ಸಿ ಐದನೇ ಕ್ಲಾಸ್ ಐದನೇ ತರಗತಿಯಿಂದ ನಮಗೆ ಇಂಗ್ಲೀಷ್ ಶುರುವಾಗಿದ್ದು ಈಸಿ.
ಸಮಯೋಚಿತವಾಗಿ ಪ್ರಸ್ತುತ ಈ ನೆಲದ ಶೈಕ್ಷಣಿಕ ಪರಿಸ್ಥಿತಿ ಹೇಗಿರಬೇಕು, ಪೋಷಕರಾದಂತಹ ನಾವು ಮಕ್ಕಳ ಅಂಕಗಳ ಹಿಂದೆ ಬೀಳದೆ ಮಕ್ಕಳ ಸರ್ವತೋಮುಖವಾದಂತಹ ವಿಕಸನಕ್ಕೆ ಮಕ್ಕಳಿಗೆ ಪರಿಸರದ ಒಡನಾಟವನ್ನು ಕೊಡಿ ಅನ್ನುವಂತಹ ಒಂದು ಮನದ ಮಾತನ್ನು ಹೇಳ್ತಾ ಆಹ್ವಾನವನ್ನು ನೀಡಿದಂತಹ ಈ ಈ ನೆಲದ ಅಥವಾ ಈ ನಾಡಿನ ಅತ್ಯಂತ ದಕ್ಷರು, ಪ್ರಾಮಾಣಿಕರು, ಸಾಹಿತ್ಯ ಪ್ರೇಮಿಗಳು, ಶಿಕ್ಷಣ ಪ್ರೇಮಿಗಳಾದಂತಹ ಶ್ರೀಯುತ ಎ ಇ ರಘುರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇನೆ ಬಂಧುಗಳು. ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ಮಲೆಮಹದೇಶ್ವರ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು, ಗೆಳೆಯರಾದಂತಹ ಈ ರಘುರವರಿಗೆ ಆ ಕನ್ನಡ ವೇದಿಕೆ ಪರವಾಗಿ ಇದೀಗ ಗೌರವ ಸಮರ್ಪಣೆ. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ.